ವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರ ನೇತೃತ್ವದಲ್ಲಿ ಇಂದು ವಿಶೇಷವಾಗಿ ನನ್ನ ಗೋವಿನಕಲ್ಲು ಕ್ಷೇತ್ರಕ್ಕೆ ತವರ ಮನೆ ಎಂದೇ ಪ್ರಸಿದ್ಧಿ ಹೊಂದಿರುವ ಶ್ರೀ ಮುತ್ತತ್ತರಾಯನ ಸಾನ್ನಿಧ್ಯದಲ್ಲಿ ಹಾಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ದೇವ ಶ್ರೀ ಮುತ್ತತ್ತರಾಯ ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿಂದಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರಿಂದ ವಿಶೇಷವಾಗಿ ಶ್ರೀ ಮುತ್ತತ್ತರಾಯರವರಿಗೆ ಪರಪಂಚಾಮೃತ ಅಭಿಷೇಕ ಸೇವೆ ಹಾಗೆಯೇ ವಿಶೇಷವಾಗಿ ಕೇಸರಿ ಅಲಂಕಾರ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಯಿತು. ಈ ದರ್ಶನ ಭಾಗ್ಯ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯಾಯ ವಿದ್ಮಹೆ ವಾಯುಪುತ್ರಾಯ ಧೀಮಹಿ ತನ್ನೋ ಗೋವಿಂದ ಕಲ್ಯಾಣ ಪ್ರಚೋದಯಾತ್. ಜೈ ಮುತ್ತ ವೀಕ್ಷಕ ಪ್ರಭುಗಳೇ, ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿಂದ ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಎಲ್ಲರೂ ಕೂಡ ನನ್ನ ಕುಟುಂಬ.
ನಮಸ್ಕಾರವನ್ನು ಮಾಡಿ ಅಪ್ಪಣೆಯನ್ನು ತೆಗೆದುಕೊಂಡ ಆರಿದ ಗಗನಕ್ಕೆ ಸೇರಿದ ಲಂಕೆಗೆ ವನ ರಾವಣನನ್ನು ಕೊಂದು ಈ ಸ್ವರ್ಗ ನೀ ತಂದೆ ಚೂಡಳ್ಳಿ ಹನುಮಂತು. ಪರಾಕು ಸ್ವಾಮಿ ಪರಾಕು ಗೋಪರಾಕು ವನವನ್ನೇ ಕಿತ್ತಿ ಸೂರ್ಯ ಮಾಡಿದ ಹನುಮನ ಕಂಬ ಹಬ್ಬ ಇಬ್ಬವಾಯಿತು. ಕೋಟಿ ರೋಮ ರೋಮಕ್ಕೂ ಸಹಸ್ರಾರು ಲಿಂಗ. ಪರಾಕು ಸ್ವಾಮಿ ಪರಾಕು ಗೋಪರಾಕು. ಒಂದನೇ ಅವತಾರಕ್ಕೆ ಮಹಾವಿಷ್ಣುವಾಗಿ ಬಂದೆ, ಎರಡನೇ ಅವತಾರಕ್ಕೆ ನಮೋ ನಾರಾಯಣನಾದೆ, ಮೂರನೇ ಅವತಾರಕ್ಕೆ ಮುಕ್ಕಣೇಶ್ವರನಾಗಿ ಬಂದೆ, ನಾಲ್ಕನೇ ಅವತಾರಕ್ಕೆ ನಮೋ ನಾರಾಯಣನಾದೆ, ಐದನೇ ಅವತಾರಕ್ಕೆ ಪಂಚ ಪಾಂಡವರನ್ನು ಕೈ ಅವತಾರಕ್ಕೆ ಎಂಟದೆ ಹನುಮನಾದೆ, ಒಂಬತ್ತನೇ ಅವತಾರಕ್ಕೆ ರಾವಣನ ಮಠ ಕಟ್ಟಿದೆ, ಹತ್ತನೇ ಅವತಾರಕ್ಕೆ ಹತ್ತು ತಲೆ ಹನುಮನಾದೆ, ಹನ್ನೊಂದನೇ ಅವತಾರಕ್ಕೆ ಎತ್ತಲಾರದ ಬಿಲ್ಲನ್ನು ಎದೆದರಿಸಿದೆ, ಕಾಗೆಯನ್ನು ಕೊಂದೆ ದಶರಥನಿಗೆ ಪಟ್ಟ ಕಟ್ಟಿದೆ. ಪರಾಕು ಸ್ವಾಮಿ ಪರಾಕು ಗೋಪರಾಕು ಪರಾಕು ಸ್ವಾಮಿ ಪರಾಕು ಗೋಪರಾಕು.
ಸೈಡ್ ಕೊಡಪ್ಪ.
ಕೇಳಿದ್ದು.
ಅವರೆಲ್ಲ ಮೊದಲವರು.
ಹಂಗೆ ನೋಡಿ.
ಮೊದಲವರು ಅವರಿಗೆ.
ವೀಕ್ಷಕ ಪ್ರಭುಗಳೇ, ಇಂದು ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡತಕ್ಕಂಥ ಸಾನ್ನಿಧ್ಯವೇ ಶ್ರೀ ಕ್ಷೇತ್ರ ಮುತ್ತತ್ತರಾಯನ ಸಾನ್ನಿಧ್ಯ. ಡಾಕ್ಟರ್ ರಾಜ್ಕುಮಾರ್ ಅವರ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಸ್ವಾಮಿಯ ವರದ ಪ್ರಸಾದದಿಂದಲೇ ಜನಿಸಿದವರು. ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿಂದಕಲ್ಲು ಹನುಮಗಿರಿ ಬೆಟ್ಟಕ್ಕೆ ನಮ್ಮ ಮುತ್ತತ್ತರಾಯನ ಸಾನ್ನಿಧ್ಯ ತವರಮನೆಯೆಂದೇ ಪ್ರಸಿದ್ಧಿ ಹೊಂದಿದೆ. ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿಂದಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರು, ಹಾಗೆಯೇ ನಮ್ಮ ಆತ್ಮೀಯ ಬಂಧುಗಳಾದ ಸಾಗರ್, ಹಾಗೆಯೇ ನನ್ನ ಶಿಷ್ಯವೃಂದ ಇಲ್ಲಿ ವಿಶೇಷವಾಗಿ ಮುತ್ತತ್ತರಾಯರವರಿಗೆ ಪರಪಂಚಾಮೃತ ಅಭಿಷೇಕ ಸೇವೆಯನ್ನು ಲೋಕಕಲ್ಯಾಣಾರ್ಥವಾಗಿ ನೆರವೇರಿಸಲಾಯಿತು. ಈ ದರ್ಶನ ಭಾಗ್ಯ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಮುತ್ತತ್ತರಾಯ ಸ್ವಾಮಿ ಪ್ರಚೋದಯಾತ್. ಜೈ ಗೋವಿಂದ ಕಲ್ಲು ವೀರ ಹನುಮ. ಹರೇ ಶ್ರೀನಿವಾಸ. ತುಂಬಾ ಧನ್ಯವಾದಗಳು. ನಿಮ್ಮೆಲ್ಲರ ಸಹಕಾರ. ಮುತ್ತತ್ತರಾಯ, ಈ ವಿಡಿಯೋ ನೋಡತಕ್ಕಂತಹ ವೀಕ್ಷಕ ಪ್ರಭುಗಳೆಲ್ಲರ ಸಂಕಷ್ಟಗಳು ಕೂಡ ಬಗೆಹರಿಸು. ನಾವಿದ್ದೀವಿ, ಎಲ್ಲ ಒಳ್ಳೇದು ಮಾಡ್ಕೊತೀವಿ ಅಂದ್ರೆ ಪ್ರಸಾದವು ಬಲಗಡೆ ಬರಲಿ. ಆಂಜನೇಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಮುತ್ತತ್ತರಾಯ ಸ್ವಾಮಿ ಪ್ರಚೋದಯಾತ್. ಜೈ ಗೋವಿಂದ ಕಲ್ವೀರ ಹನುಮಾನ್. ಹರೇ ಶ್ರೀನಿವಾಸ.